ಮೇ 8ರಂದು ಮಂಡ್ಯಕ್ಕೆ ಮುಖ್ಯಮಂತ್ರಿ ಆಗಮಿಸಲಿದ್ದಾರೆ. ಹೀಗಾಗಿ ಕುರುಬ ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಎಂಎಲ್ ಸುರೇಶ್ ತಿಳಿಸಿದರು. ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅಂದು ಬೆಳಗ್ಗೆ 11 ಗಂಟೆಗೆ ಜಿಲ್ಲಾ ಕುರುಬರ ಸಂಘದಿಂದ ನಡೆಯಲಿರುವ ಕುರುಬ ಸಮುದಾಯದ ಬಾಲಕರ ವಿದ್ಯಾರ್ಥಿ ನಿಲಯಕ್ಕೆ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ವಿದ್ಯಾರ್ಥಿ ನಿಲಯದ ನಿರ್ಮಾಣಕ್ಕಾಗಿ 2 ಕೋಟಿ ರು ಹಣ ಬಿಡುಗಡೆಯಾಗಿದೆ. ಈ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳ ಜತೆಯಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸೇರಿದಂತೆ ಹಲವಾರು ಸಚಿವರು ಆಗಮಿಸಲಿದ್ದಾರೆ ಎಂದರು. ಜತೆಗೆ ಜಿಲ್ಲೆಯ ಶಾಸಕರಾದ Ganiga Ravikumar Gowda, Darshan Puttannaiah, KM Uday, PM Narendra Swamy, AB Ramesh Bandisiddegowda ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸುಮಾರು 4,000ರಿಂದ 5,000 ಜನರಿಗೆ ಸಾರಿಗೆ ವ್ಯವಸ್ಥೆ ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಪಾಂಡವಪುರ ಪಟ್ಟಣದಲ್ಲಿ ಕನಕ ಭವನ ನಿರ್ಮಾಣಕ್ಕೆ ಜಾಗದ ಸಮಸ್ಯೆ ಇದೆ. ಸಮಸ್ಯೆ ಬಗೆಹರಿಸಿ ಮುಖ್ಯಮಂತ್ರಿಗಳಿಂದ ಭವನಕ್ಕೆ 2 ಕೋಟಿ ರು ಅನುದಾನ ಬಿಡುಗಡೆ ಮಾಡಿಸುತ್ತೇನೆ ಎಂದರು. ಗೋಷ್ಠಿಯಲ್ಲಿ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಆರ್ವಳ್ಳಿ ಡಿ. ಹುಚ್ಚೇಗೌಡ, ಕಾರ್ಯದರ್ಶಿ ಆಗನಹಳ್ಳಿ ಗೋಪಾಲ್, ಜಿಲ್ಲಾ ಕಾರ್ಯದರ್ಶಿ ಶಶಿಧರ್, ಜಿಲ್ಲಾ ಉಪಾಧ್ಯಕ್ಷ ಬಿಕೆ ರೇವಣ್ಣ, ಮುಖಂಡರಾದ ಬಂಕ್ ಶ್ರೀನಿವಾಸ್, ಆರ್ವಳ್ಳಿ ಚಿಕ್ಕಣ್ಣ, ಪಾಲಾಕ್ಷ ಸೇರಿದಂತೆ ಇತರರಿದ್ದರು.
ಹಾಗಾಗಿ ನಾವೀಗ ಇದನ್ನು ಭಾಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಾವು ಮಾಡೋಣ. ಶಂಕುಸ್ಥಾಪನೆ ಈ ಸಮಾಜಕ್ಕೆ ಮತ್ತು ಎಲ್ಲ ವರ್ಗಗಳಿಗೆ ಒಂದು ಹಾಸ್ಟೆಲ್ ವ್ಯವಸ್ಥೆ ಇರಲೇಬೇಕು. ಆ ಹಾಸ್ಟೆಲ್ ನಾವು ಕಟ್ಸೋಣ ಅಂತೇಳಿ ತೀರ್ಮಾನವನ್ನು ಮಾಡಿ ಈಗ ನಾವೆಲ್ಲರೂ ಸೇರಿ ಅದನ್ನು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನೀವೆಲ್ಲ ಕೂಡ ಇದು ನನ್ನ ಹಾಸ್ಟ್ಲು, ಇದು ನಮ್ಮ ಸಂಘ. ಯಾಕೆಂದರೆ ಕೆಲವರು ಹೇಳ್ತಾರೆ ಗುರು ಸಂಘ ಅಂತಂದರೆ ಎಲ್ಲರೂ ಸಹ ಅದು ನಿಮ್ಮ ಸಮಾಜದ ಸಂಘ. ನಾವೊಂದು ಅಧ್ಯಕ್ಷ ಆಗಿರೋದು ನಿಮ್ಮಿಂದ ಅಥವಾ ನಿರ್ದೇಶಕ ಆಗಿರೋದು ನಿಮ್ಮಿಂದ, ಸಮಾಜ ನಿಮ್ಮ ಸಂಘ ಅದು. ನೀವೇ ಅದನ್ನು ಪೋಷಣೆ ಮಾಡ್ಕೋಬೋದ ಮಾತ್ರ ಸಮಾಜಕ್ಕೆ ಅನುಕೂಲ ಆಗ್ತದೆ. ಒಂದು ಬೇಕಾಗಿರ್ತಕ್ಕಂಥದ್ದು ಸಮಾಜಕ್ಕೆ ಏನು ಸಂಘಟನೆ ಇರ್ಬೋದು, ಸಮಾಜಕ್ಕೆ ಏನೋ ತೊಂದರೆ ಆದಾಗ ಅದಕ್ಕೆ ಸ್ಪಂದಿಸ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನು ಕೂಡ ಮಾಡಲಿಕ್ಕೆ ಸಂಘ ಸಂಸ್ಥೆಗಳು ಬೇಕಾಗಬೇಕು. ನಿಮಗೆ ಅಲ್ಲಿ ಊಟದ ವ್ಯವಸ್ಥೆನೂ ಕೂಡ ಮಾಡಿಸಿದ್ದೇವೆ. ಊಟದ ವ್ಯವಸ್ಥೆ ಒಂದು 3,000ರಿಂದ 4-5 ಸಾವಿರ ಜನಕ್ಕೆ ಊಟದ ವ್ಯವಸ್ಥೆನೂ ಕೂಡ ಮಾಡಿಸಿದ್ದೇವೆ. ಮತ್ತು ಜೊತೆಗೆ ಈಗ ಇಲ್ಲಿ ಬರಲಿಕ್ಕೆ ಸಾರಿಗೆ ವ್ಯವಸ್ಥೆನ ಕೂಡ ನೀವು ಒಂದು ಇಡೀ ತಾಲೂಕಿನಾದ್ಯಂತ ಟೂರ್ ಮಾಡಿ ಎಲ್ಲೆಲ್ಲಿ ವೆಹಿಕಲ್ಗಳು ಬೇಕು, ಎಲ್ಲೆಲ್ಲಿ ನಾವು ಮಾಡಬೇಕೆಂದ್ರೆ ನೀವು ಹೋಗಿ ಮಾಡಲಿಲ್ಲ ಅಂದರೆ ಗೊತ್ತಾಗಲ್ಲ. ಯಾವ್ಯಾವ ಊರಿಗೆ ನಿಮಗೆ ಅಲ್ಲಿ ಬೇಕು ನಿಮಗೆ ಬಸ್ಗಳು ಸಾರಿಗೆ ವ್ಯವಸ್ಥೆ ಅಂತ ಗೊತ್ತಾಗಲ್ಲ. ನೀವು ಒಂದು ಮುಖಂಡರುಗಳು ಹೋಗಿ ವಿಷಯ ಬೆಳಗಿನ ಸಸಿಗಳು ತಂದು ಕೊಡ್ತಾರೆ, ನಿಮ್ಗೆ ತಲುಪಿಸ್ತಾರೆ ವಿಷಯಗಳು. ಸೊ ನಿಮ್ಮೆಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಅದು ತಂದು ಕೊಡ್ತಾರೆ. ಆಮೇಲೆ ನೀವೆಲ್ಲ ಕೂಡ ಹೋಗಿ ಅದನ್ನೆಲ್ಲ ಮಾಡಿ ಎಷ್ಟು ಬಸ್ಗಳು ಬೇಕು ಅಥವಾ ಎಷ್ಟು ಮಿನಿ ಬಸ್ಗಳು ಬೇಕು ಅದನ್ನು ನೀವು ಹೇಳಿದ್ರೆ ಅದನ್ನು ಸಾರಿಗೆ ವ್ಯವಸ್ಥೆನ ಒದಗಿಸ್ಕೊಡ್ತಕ್ಕಂಥದ್ದು ಜಿಲ್ಲಾ ಸಂಘದಿಂದ ಒದಗಿಸ್ಕೊಡ್ತೀವಿ. ನಿಮ್ದೇನೇ ಸಮಸ್ಯೆ ಇದ್ರು ಮತ್ತು ಊಟಕ್ಕೆ ಅಲ್ಲೇ ಮಾಡೋದ್ರಿಂದ ನಿಮಗೆ ಖರ್ಚಿಗೆ ದುಡ್ಡು ಕೊಡ್ಲಿಕ್ಕೆ ಆಗೋದಿಲ್ಲ, ಈಗಲೇ ಹೇಳ್ಬಿಡ್ತೀನಿ. ಯಾಕೆಂತಂದರೆ ಇದು ಸಮಾಜದ ಕೆಲಸ. ನಿಮಗೆ ಸಾರಿಗೆ ವ್ಯವಸ್ಥೆಗೆ ನಾವು ಮಾಡ್ತೇವೆ, ಸಾರಿಗೆ ವ್ಯವಸ್ಥೆ ಏನು ಮಾಡಬೇಕು ಅದನ್ನು ಮಾಡ್ತೇವೆ. ಬಟ್ ಖರ್ಚಿಗೆ ದುಡ್ಡು ಕೊಡ್ಲಿಕ್ಕೆ ಆಗಲ್ಲ. ನೀವು ಅಲ್ಲೇ ಊಟದ ವ್ಯವಸ್ಥೆಗಳಿರ್ತವೆ. ದಯಮಾಡಿ ನೀವು ಎಲ್ರಿಗೂ ಕೂಡ ಸಮಾಜದ ಬಂಧುಗಳಿಗೆ ಎಲ್ರಿಗೂ ತಿಳಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾನು ನಿಮ್ಮೆಲ್ಲರ ಕೈ ಮುಗಿದು, ನೀವು ಬನ್ನಿ, ನೀವೆಲ್ಲ ಮುಖಂಡರುಗಳು ನೀವೆಲ್ಲ ಭಾಗವಹಿಸಿ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಾನು ಮಾತು ಮಾಡ್ಕೊಡ್ತೀನಿ ಬಿಡಿ, ಅದು ಮಾಡಿಸ್ತೀನಿ.
ಜಾಗದ ವಿಚಾರದಲ್ಲಿ ಏನಾಗಿದೆ ಸಮಸ್ಯೆ ಅಂತ ಅಂದರೆ, ನಮಗೆ ಸಮುದಾಯ ಭವನ ಕಟ್ಬಿಟ್ಟು ಏನೋ ನಾವು ಬೆರಿಬೇಕು ಅನ್ನುವಂಥದ್ದೇನಿಲ್ಲ.
ಒಂದು ಮೀಟಿಂಗ್
ನಮ್ದು ಇಂಥದ್ದು ಏನೋ ಒಂದು ಸಮಯ ಸಂದರ್ಭ ಅಂದರೆ ನಾವು ಕುಂತ್ಕೊಂಡು ನಿಂತ್ಕೊಂಡು ನಾವು ಚರ್ಚೆ ಮಾಡೋದಕ್ಕೆ ಒಂದು ಜಾಗ ತುಂಬಾ ಅವಶ್ಯಕತೆ. ನಮ್ಮ ಯಾವುದೇ ಹಿಂದುಳಿದ ವರ್ಗದ ಜನರಿಗೆ ತುಂಬಾ ತೊಂದರೆ. ಈಗ ನಮ್ಮ ಜಿಲ್ಲೆ ಇದರಲ್ಲಿರೋದಕ್ಕೆ ಕನಕ ಭವನ ಇರೋದಕ್ಕೆ ಏನು ಮಾಡ್ತೀರಿ, ಯಾರೇ ಬರಲಿ ಕೊಡ್ತೀರಿ. ನಮ್ಮಲ್ಲಿ ಯಾವುದೇ ಒಂದು ಚರ್ಚೆ ಮಾಡಬೇಕು ಅಂತಂದ್ರೂ ಜಾಗದ ಸಮಸ್ಯೆ ಎಷ್ಟು ತೊಂದರೆ ಅಂದರೆ ನಮಗೇನೆ ಒಂದು ಮೀಟಿಂಗ್ ಹೋಗ್ಬೇಕಂದ್ರೆ ಬೇಜಾರಾಗ್ಬಿಡುತ್ತೆ, ಅಷ್ಟೊಂದು ಬೇಸರ.
ಕೆಳಗಡೆ ಸಭೆಗಳು ಮಾಡ್ತಿದ್ವಿ, ಹಿಂಗೆಲ್ಲ ನೋಡಿದ್ದೀವಿ. ಈಗ ನಮ್ಗೆ ಅದೇ ಉದ್ದೇಶದಿಂದ ನಾನು ಶುರು ಮಾಡೋದು, ಸಂಘ ಸಂಸ್ಥೆಗಳಿಗೆ ಆಡಿಟ್ ಆಗಬೇಕು, ರಿನ್ಯೂವಲ್ ಆಗಬೇಕು ಅಂತ. ಇಡೀ ಜಿಲ್ಲೆಯಲ್ಲಿ ಎಲ್ಲ ಆಗಿದೆ. ಈಗ ಮಳವಳ್ಳಿ 3 ಕೋಟಿ ಕೊಟ್ಟಿದ್ದಾರೆ. ಈ ಮಳವಳ್ಳಿ 3 ಕೋಟಿ ಕೊಟ್ಟಿರ್ಬೇಕಾದ್ರೆ ತಗೋಬೇಕಲ್ಲ ಅಂತ, ಅದು ಬಹಳ ಮುಖ್ಯ. ಸುಮ್ಮನೆ ಕೊಟ್ಬಿಟ್ರಾಗಲ್ಲ. ಅದನ್ನ ಸರ್ಕಾರಕ್ಕೆ ನಾವು ಈಗ ನನಗೆ 2 ಕೋಟಿ ಕೊಟ್ಟವ್ರೆ, 2 ಕೋಟಿ ಕೊಡ್ಬೇಕಾದ್ರೆ ನಾನು ಪ್ಲಾನ್ ಅಪ್ರೂವಲ್ಲು ಆಡಿಟ್ ಎಲ್ಲ ಮಾಡಿಸಿ ನಂದು ರಿನ್ಯೂ ಮಾಡೋದಕ್ಕೆ ದುಡ್ಡು ಬರೋದು, ಇಲ್ಲ ಬರೋದು ದುಡ್ಡು. ನಮ್ಗೆ ಈಗ ಏನಪ್ಪ ಅಂದರೆ KR ಪೇಟೆಯಲ್ಲಿ ಕಷ್ಟ, ನಮ್ಗೆ ಅಲ್ಲಿ ಎಲ್ಲ ಕರೆಕ್ಟಾಗಿಲ್ಲ. ನಮ್ಮ ನಾಗಮಂಗಲದಲ್ಲಿ ಭವನ ಆಗಿದೆ, ಅಲ್ಲಿಗೆ 2 ಕೋಟಿ ಕೊಡ್ತಾರೆ. ಮತ್ತು ಈಗ ಮಂಡ್ಯದಲ್ಲೂ ನಮಗೆ ಕೊಟ್ಟಾಗಿದೆ, ಮಳವಳ್ಳಿಲಿ ಕೊಟ್ಟಾಗಿದೆ, ಶ್ರೀರಂಗಪಟ್ಟಣದಲ್ಲಿದೆ. ಇದಕ್ಕೊಂದು ಜಾಗ ಮಾಡಿಸಿ ನಿಮಗೂ 3 ಕೋಟಿ ಹಾಸ್ಕೊಡ್ತೀವಿ, don't worry, 100% ಹಾಸ್ಕೊಡ್ತೀವಿ. CM 5 ವರ್ಷ ಇದ್ದರೆ 5 ವರ್ಷ ಕೈಲೇ ಉದ್ಘಾಟನೆ ಅವ್ರ ಕೈಲೇ ಮಾಡ್ಸೋಣ. ಜಾಗ ಆದ್ಮೇಲೆ ಅವ್ರ ಕೈಲೇ ಮಾಡ್ಸೋಣ. ಏನ್ ತಲೆ ಆ ಜಾಗ ಆದ ತಕ್ಷಣ ನಿಮಗೆ ನಿಮ್ ಊರ್ಲೇ ಜನ ಕೊಡೋಕೆ ಬರ್ತಾರೆ ದುಡ್ಡು ನೋಡಿ. ದಾನಿಗಳಿದ್ದಾರೆ, ಬಟ್ ನಾವು ಅಪ್ರೋಚ್ ಮಾಡ್ಬೇಕಾದ್ರೆ ಭಾಳ.
ಅಲ್ಲ, ದಾನಿಗಳು ಕೊಡ್ಬೇಕು ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವ್ಯವಸ್ಥೆ ಆದ್ರಲ್ವಾ ಸರ್ ಕೊಡೋದು.
ಹೌದೌದು.
ಸುಮ್ಮನೆ ನಾವು ದಾನಿಗಳ ಹತ್ರ ಬರೀ ಅಂದ್ರೆ.
ಮಂಡ್ಯ ಜಿಲ್ಲೆಯ ಕುರುಬ ಸಂಘದ ಆವರಣದಲ್ಲಿ ಮೇ 8ನೇ ತಾರೀಕು ಬಾಲಕರ ವಿದ್ಯಾರ್ಥಿ ನಿಲಯ ಶಂಕುಸ್ಥಾಪನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಶಂಕುಸ್ಥಾಪನೆಯನ್ನು ಮಾಡಲಿದ್ದಾರೆ. ಆ ಶಂಕುಸ್ಥಾಪನೆಯ ಅಂಗವಾಗಿ ಪಾಂಡವಪುರ ತಾಲೂಕು ಪೂರ್ವ ಸಭೆಯನ್ನು ಕರೆದಿದ್ವಿ.
ಪೂರ್ವ ಸಭೆಯಲ್ಲಿ ಎಲ್ಲ ಸಮಾಜದ ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದರು. ಆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಇಡೀ ಪಾಂಡವಪುರ ತಾಲೂಕಿನ ಎಲ್ಲ ಜನತೆಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಶಂಕುಸ್ಥಾಪನೆ ಭಾಗವಹಿಸಬೇಕು. ಆ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಮತ್ತು ಏನು ಇವತ್ತು ಈ ಜಿಲ್ಲೆಗೆ ಒಂದು ಹಾಸ್ಟೆಲ್ಲು ಎಲ್ಲ ಸಮಾಜದ ಬಂಧುಗಳು ಅಲ್ಲಿ ಓದಲಿಕ್ಕೆ ಅವಕಾಶ ಆಗಿದೆ. ಈ ಕಾರ್ಯಕ್ರಮಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಆದಂಥ ಎಸ್.ಸಿ. ಮಹದೇವಪ್ಪನವರು ಭಾಗವಹಿಸ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರು ಭಾಗವಹಿಸ್ತಾ ಇದ್ದಾರೆ. ನಗರಾಭಿವೃದ್ಧಿ ಸಚಿವರು ಆದಂಥ ಬೈರತಿ ಸುರೇಶ್ ಅವರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಿಯವರು ಭಾಗವಹಿಸ್ತಾರೆ. ಎಲ್ಲ ಜಿಲ್ಲೆಯ ಶಾಸಕರುಗಳು, ಮಾಜಿ ಶಾಸಕರುಗಳು, ಎಲ್ಲ ಇತರ ಮುಖಂಡರು ಭಾಗವಹಿಸ್ತಾರೆ. ದಯಮಾಡಿ ಎಲ್ಲರೂ ಕೂಡ ಈ ಜಿಲ್ಲೆಯ ಎಲ್ಲರೂ ಕೂಡ ಭಾಗವಹಿಸಬೇಕು, ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೆಲ್ಲ ಮನವಿ ಮಾಡ್ಕೊತೇನೆ.